ನಮಸ್ಕಾರ ರೀ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ಎಲ್ಲರೂ ಚಲೋ ಇದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ಲತ್ತೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಬಾಜು ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಶನ್ ಬರ್ತದೆ ರೀ. ನಾನು ಇವತ್ತು ನಿಮಗೆ ಕ್ರಿಸ್ಪಿಯಾಗಿರೋ ಕೋಡಿಬೇಳೆ ರೆಸಿಪಿ ಹೇಗೆ ಮಾಡೋದು ಅಂತ ತೋರಿಸತ್ತೀನಿ ರೀ ಫ್ರೆಂಡ್ಸ್. ಇನ್ನೇನು ದಸರಾ ದೀಪಾವಳಿ ಬಂತು. ದೀಪಾವಳಿ ಹಬ್ಬದಾಗ ಮನೇಲಿ special ಎಲ್ಲರ ಮನೇಲೂ ಕೋಡಿಬೇಳೆ ಮಾಡೇ ಮಾಡ್ತಾರೆ ರೀ. ಮಾಡೋ ಇವತ್ತಿನ ರೆಸಿಪಿ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿನಿ ಫ್ರೆಂಡ್ಸ್. ಬರ್ರಿ, ಹೇಗೆ ಮಾಡೋದು ಅಂತ ನೋಡೋರಿ. ಸ್ಟೋವ್ ಮೇಲೆ ಒಂದು ಕಡಾಯಿ ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡಿನಿ ನೋಡಿ. ಅದಕ್ಕೊಂದು 1.5 ಕಪ್ ಆಗೋಷ್ಟು ಮೈದಾ ಹಿಟ್ಟು ಹಾಕೊಲತ್ತೀನಿ ನೋಡಿ ವೀಕ್ಷಕರೇ. ಮೀಡಿಯಮ್ ಕ್ವಾಂಟಿಟಿದಾಗ ಮಾಡ್ಕೊಳ್ತೀನಿ ರೀ. ನಿಮಗೆ ಜಾಸ್ತಿ ಮಾಡ್ಕೊಳ್ಳೋದಿದ್ರೆ ಎಲ್ಲನೂ ಜಾಸ್ತಿ ತೊಗೊಳ್ರಿ. ಆಮೇಲೆ 1 ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು ಹಾಕೊಲತ್ತೀನಿ ನೋಡಿ. ಇದೊಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು ರೀ. ಮೀಡಿಯಮ್ ಫ್ಲೇಮ್ನಾಗ ಇಡಬೇಕು ರೀ. ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಡೈರೆಕ್ಟ್ ಹಾಗೆ ಹಿಟ್ಟು ನಾದ್ಕೊಂಡು ಮಾಡ್ಕೋಬೋದು ರೀ. ಬಿಸಿ ಮಾಡ್ಕೊಳ್ಳೋದ್ರಿಂದ ಕ್ರಿಸ್ಪಿಯಾಗಿ ಬರ್ತಾವ್ರಿ. ಬಿಸಿ ಅಂದ್ರೆ ಜಾಸ್ತಿ ಬಿಸಿ ಏನು ಮಾಡ್ಕೊಳ್ಳೋದು ಬೇಡ್ರಿ. ಕೈಯಲ್ಲಿ ಇಟ್ಟು ನೋಡಿದ್ರೆ ಕೈಗೆ ಬಿಸಿ ಹತ್ಬೇಕ್ರಿ, ಅಷ್ಟಿದ್ರೆ ಸಾಕು. ಫುಲ್ ಲೋ ಫ್ಲೇಮ್ನಾಗ ಇಟ್ಟು ಇವಾಗ ನಾ ಬಿಸಿ ಮಾಡ್ಕೊಂಡಿನಿ ನೋಡ್ರಿ. ಇವಾಗ ಬೆಚ್ಚಗಾಗೈತಿ, ಮುಟ್ಟಿ ನೋಡತ್ತೀನಿ ನೋಡಿ. ಆಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಳ್ರಿ. ಅದಕ್ಕೊಂದು ಅರ್ಧ ಕಪ್ ಆಗೋಷ್ಟು ಪುಟಾಣಿ ಹಾಕೊಲತ್ತೀನಿ ನೋಡಿ. ನಿಮ್ಮ ಕಡೆ ಹುರ್ಗಡ್ಲೆ ಅಂತಾರೆ ನೋಡ್ರಿ ಅವು. ಇದು ಇವಾಗ ಮಿಕ್ಸರ್ ಮಾಡ್ಕೋಬೇಕು ನೋಡ್ರಿ. ಸ್ವಲ್ಪ ಬಾರೀಕ್ ಆಗೋಷ್ಟು ಮಿಕ್ಸರ್ ಮಾಡ್ಕೋಬೇಕು. ಇವಾಗ ಮಾಡ್ಕೊಳ್ಳೋದು ಆಗ್ಯದ ನೋಡಿ ಫ್ರೆಂಡ್ಸ್ ನಂದು. ಆಮೇಲೆ ಅದಕ್ಕೊಂದು ಟೇಬಲ್ ಸ್ಪೂನ್ ಆಗೋಷ್ಟು ಖಾರ ಹಾಕೊಲತ್ತೀನಿ ನೋಡಿ. ಖಾರ ನಮ್ದು ಜಾಸ್ತಿ ಇದ್ದರೆ ಅದಕ್ಕೆ ಕಡಿಮೆ ಯೂಸ್ ಮಾಡ್ಲತ್ತೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ರಿ. ಆಮೇಲೆ ಕರಿಬೇವು ಹಾಕೊಲತ್ತೀನಿ ನೋಡಿ ನಾನು. ಕರಿಬೇವು ನಮ್ಮ ಮನೇಲಿ ತಾಜಾ ಐತಿಲ್ರಿ, ಅದೇ ಮುಂಚೆನೇ ತಂದಿಟ್ಟಿಂತಿತ್ತು, ಅದೇ ತೊಳ್ಕೊಂಡು ಹಾಕೊಲತ್ತೀನಿ ನೋಡಿ. ಇವಾಗ ಇದಷ್ಟು ಮಿಕ್ಸರ್ ಮಾಡ್ಕೊಂಡಿನಿ ನೋಡಿ ನಾನು. ಇವಾಗ ಮಿಕ್ಸರ್ ಮಾಡ್ಕೊಂಡಿದ್ದು ಇವಾಗ ಹಿಟ್ಟು ಕಾಯಿಸಿ ಇಟ್ಕೊಂಡಿಲ್ಲೇನ್ರಿ, ಅದ್ರಾಗ ಹಾಕ್ಕೊಳ್ಬೇಕು. ಇವಾಗ ಅದ್ರಾಗ ಹಾಕೊಂಡು ಒಂದು ಸ್ವಲ್ಪ ಬಿಸಿ ಮಾಡ್ಕೊಳಕ್ಕೆ ಇಟ್ಕೋಬೇಕು ನೋಡ್ರಿ. ಉರಿ ಲೋ ಫ್ಲೇಮ್ನಾಗೆ, ಫುಲ್ ಲೋ ಫ್ಲೇಮ್ನಾಗೆ ಇಟ್ಟು ಮಿಕ್ಸ್ ಮಾಡ್ಕೋಬೇಕು ರೀ ಒಂದು ಸ್ವಲ್ಪ, 1 ನಿಮಿಷ ಅಷ್ಟು. ಇವಾಗ ಅಜ್ಜಿವನ್ ಹಾಕೊಳ್ಳತ್ತೀನಿ ನೋಡಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಹಾಕೊಂಡಿನಿ ನೋಡ್ರಿ ಅಜ್ವಾನ್. ಇದು ಫ್ಲೇವರ್ ಸಲ್ಯಾಕ ಹಾಕೋಬೇಕ್ರಿ. ಆಮೇಲೆ ಇದು ಅಷ್ಟು ಮಿಕ್ಸ್ ಮಾಡ್ಕೊಳ್ರಿ. 1 ನಿಮಿಷ ಅಷ್ಟೇ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಬಿಸಿ ಆಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ಉರಿ ಫುಲ್ ಲೋ ಫ್ಲೇಮ್ನಾಗೆ ಇಟ್ಟು ಮಿಕ್ಸ್ ಮಾಡ್ಕೊಳ್ರಿ, ಯಾಕಂದ್ರೆ ಬುಡ್ದಾಗ ಕೂತ್ಕೋತಾರೆ ಹಿಟ್ಟು. ಇದಕ್ಕೆ ನಾನೊಂದು 2-3 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಕಾಯಿಸಿಟ್ಕೊಂಡೀನಿ ರೀ ಮುಂಚೆನೇ, ಅದು ಹಾಕೊಲತ್ತೀನಿ ನೋಡ್ರಿ ಎಣ್ಣೆ. ಈ ಎಣ್ಣೆ ಕಾಯಿಸಿ ಹಾಕೊಳ್ಳೋದ್ರಿಂದ ಗರಿ ಗರಿ ಆಗಿ ಬರ್ತಾವೆ ರೀ ಕೋಡಿಬೇಳೆ. ಇವಾಗ ಎಣ್ಣೆ ಹಾಕೊಂಡ್ಮೇಲೆ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಕೈಲಿ ಮಿಕ್ಸ್ ಮಾಡೋಕೆ ಹೋದ್ರೆ ಕೈ ಸುಡ್ತದೆ ರೀ, ಬಿಸಿ ಬಿಸಿ ಎಣ್ಣೆ ಇರ್ತದಲ್ಲ. ಒಂದು ಸ್ವಲ್ಪ ಎಣ್ಣೆ ಅಷ್ಟು ಹಿಟ್ಟಿಗೆ ಮಿಕ್ಸ್ ಆಗೋವರೆಗೂ ಮಿಕ್ಸ್ ಮಾಡ್ಕೋಬೇಕು ರೀ. 1 ನಿಮಿಷ, 1-2 ನಿಮಿಷ ಮಿಕ್ಸ್ ಮಾಡ್ಕೋಬೇಕು ಹಾಗೆ. ಇವಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋದು ಆಗ್ಯದ ನೋಡಿ ಫ್ರೆಂಡ್ಸ್.
ಈಗ ಥೋಡೆ ಥೋಡೆ ನೀರು ಹಾಕೊಂಡು ಹಿಟ್ಟು ಕಲಿಸ್ಕೋಬೇಕು. ನೀರು ಥೋಡೆ ಥೋಡೆನೇ ಹಾಕಿ ಕಲಿಸ್ಕೋಬೇಕು ನೋಡಿ. ಥೋಡೆ ಥೋಡೆನೇ ನೀರು ಹಾಕೊಂಡು ಹಾಗೆ ಕಲಿಸ್ಕೋಬೇಕು ನೋಡಿ ಫ್ರೆಂಡ್ಸ್. ಒಂದು ಚಪಾತಿ ಹಿಟ್ಟಿಂದ ಹದದಾಗ ಬರ್ಬೇಕು ನೋಡ್ರಿ ಹಿಟ್ಟು. ಇವಾಗ ನೋಡ್ಬೋದು ರೀ ಫ್ರೆಂಡ್ಸ್, ನಾವು ಹಿಟ್ಟು ಇಷ್ಟೇ ಗಟ್ಟಿಯಾಗಿ ಬಂದದ ನೋಡಿ. ಇವಾಗ ನಾನು ಕೋಡುಬಳೆ ಮಾಡ್ಕೊಂಡು ಇಟ್ಕೊಳತ್ತೀನಿ ನೋಡಿ. ಒಂದು ಒಂದು ಈ ಸೈಜ್ನಾಗ ಮಾಡ್ಕೊಳ್ಬೇಕು ನೋಡಿರಿ. ಅಷ್ಟೊಂದು ದಪ್ಪನೂ ಮಾಡ್ಕೊಬೋದ್ರಿ, ದಪ್ಪ ಮಾಡ್ಕೊಳ್ಳಿ ಹಿಟ್ಟೇ ಇರ್ತದೆ ರೀ ಒಳಗೆ. ಅದೇ ಸೈಜ್ನಾಗ ಮಾಡ್ಕೋಬೇಕು ನೋಡಿ, ಸಣ್ಣ ಸಣ್ಣವು. ಇವಾಗ ಇಷ್ಟು ಹಿಟ್ಟು ತೊಗೊಂಡಿನಿ ನೋಡಿರಿ, ಈ ಸೈಜ್ನಾಗ ಮಾಡ್ಕೊಂಡಿನಿ ನೋಡಿ. ನಿಮ್ಗೆ ಯಾವ ಶೇಪ್ ಇಷ್ಟ ಆ ಶೇಪ್ ನೀವು ಮಾಡ್ಕೊಳ್ಬೋದು ರೀ ಕೋಡುಬಳೆ. ನಾನು ರೌಂಡ್ ಶೇಪೇ ಮಾಡೀನಿ ನೋಡಿ ಅಷ್ಟು. ಇವಾಗ ಒಂದು ಕಡೆ ಇಟ್ಟಿನಿ ನೋಡಿರಿ, ಸ್ಟವ್ ಮೇಲೆ ಒಂದು ಕಡೆ ಇಟ್ಟು ಅದಕ್ಕೆ ಎಣ್ಣೆ ಕಾಯ್ಲಕ್ಕೆ ಇಟ್ಕೊಳತ್ತೀನಿ ನೋಡಿರಿ. ಕೋಡುಬಳೆ ಕರ್ಕೊಳಕ್ಕೆ ಎಣ್ಣೆ ಹಾಕೊಳತ್ತೀನಿ ನೋಡಿ. ನಾವು ಕಡೆನ ಕೋಡುಬಳೆ ಹಾಕೋದಕ್ಕಿಂತ ಮುಂಚೆನೇ ಒಂದು 2-3 ನಿಮಿಷ ಎಣ್ಣೆ ಕಾಯ್ದಿರ್ಬೇಕು ರೀ. ಜಾಸ್ತಿ ಬಿಸಿಯಾಗಿರ್ಬೇಕು ನೋಡಿರಿ ಎಣ್ಣೆ. ಬಿಡ್ತೀನಿ ರೀ ಎಣ್ಣೆ ಒಂದು 2-3 ನಿಮಿಷ. ಇವಾಗ ಅಷ್ಟು ಕೋಡುಬಳೆ ಮಾಡಿ ಇಟ್ಕೊಂಡಿನಿ ನೋಡಿ ನನ್ನ ಸೈಡಿಗೆ ವೀಕ್ಷಕರೇ, ನೋಡ್ಬೋದು ರೀ ನೀವು. ಮಾಡಿಟ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ಗಟ್ಟಿ ಆಯ್ತದ ರೀ, ಹಿಟ್ಟು ಮೆತ್ಕೊಳ್ಳಲ್ಲ ರೀ ಎಣ್ಣೆಲಿ ಹಾಕ್ಮೇಲೆ ಒಮ್ಮೆಗೆ. ಇವಾಗ ನೋಡಿರಿ ಹಾಕೋತೀನಿ ರೀ ನಾನು ಒಂದು ಒಂದು ಕೋಡುಬಳೆ. ಹೀಗೆ ಒಂದು ಒಂದು ಹಾಕ್ಕೊಳ್ಬೇಕ್ರಿ. ನಾವು ಒಮ್ಮೆಗೆ ಹಾಕೊಳಕ್ಕೆ ಹೋದ್ರೆ ಮೆತ್ಕೋತಾವ್ರಿ ಒಳಗೆ ಒಂದು ಒಂದು. ಅದಕ್ಕೆ ಒನ್ ಬೈ ಒನ್ ಹಾಕೊಳ್ಬೇಕು ನೋಡ್ರಿ. ಇವಾಗ ಅಷ್ಟು ಹಾಕೊಳ್ಳೋದು ಆಗ್ಯದ್ರಿ. ಉರಿ ಎಣ್ಣೆ ಕಾಯ್ದಿಂದಿತ್ತು ರೀ ಮುಂಚೆನೇ, ಎಣ್ಣೆ ಮುಂಚೆನೇ ಕಾಯಿಸ್ಕೋಬೇಕ್ರಿ ಜಾಸ್ತಿನೇ. ಇವಾಗ ಮೀಡಿಯಮ್ ಫ್ಲೇಮ್ನಾಗ ಇಡ್ಬೇಕ್ರಿ ಉರಿ, ಯಾಕಂದ್ರೆ ಸೀದ ಹೋಗ್ತಾವ್ರಿ ಜಾಸ್ತಿ ಇಟ್ಟರ. ಮೇಲೆ ಕೆಳಗೆ ಮಾಡ್ಕೋತಾ ಇರ್ಬೇಕು ನೋಡಿ, ಯಾಕಂದ್ರೆ ಒಂದು ಕಡೆ ಕಲರ್ ಬರ್ತಾವಿಲ್ಲ, ಒಂದು ಕಡೆ ಕಲರ್ ಬರಲ್ರಿ. ಅದಕ್ಕೆ ತಿರುತ್ತಾನೆ ಇರ್ಬೇಕ್ರಿ. ಇವಾಗ ಕಲರ್ ಬಂದವ್ರಿ ನೋಡ್ಬೋದ್ರಿ ನೀವು, ಕಲರ್ ಚೇಂಜ್ ಆಗ್ಯಾವ ನೋಡಿ ವೀಕ್ಷಕರೇ. ಇವಾಗ ತೆಗಿತೀನಿ ನೋಡ್ರಿ ನಾನು. ಜಾಸ್ತಿ ಹೊತ್ತಬಾರ್ದ್ರಿ, ಜಾಸ್ತಿ ಹೊತ್ತರು ಟೇಸ್ಟಿಯಾಗಿ ಬರಲ್ರಿ. ಇವಾಗ ತೆಕ್ಕೋತೀನಿ ನೋಡಿ, ಈ ಟೈಪ್ ಬಂದಾವ ನೋಡ್ಬೋದ್ರಿ ನೀವು. ಎಷ್ಟು ಕ್ರಿಸ್ಪಿಯಾಗಿ ಬಂದಾವ ನೋಡ್ರಿ. ಇವಾಗ ಅಷ್ಟು ಹೀಗೆ ಮಾಡ್ಕೊಳ್ಬೇಕ್ರಿ ಫ್ರೆಂಡ್ಸ್. ನಾ ಮಾಡಿರೋ ಕೋಡುಬಳೆ ರೆಸಿಪಿ ನಿಮಗೆ ಇಷ್ಟ ಆಗುತ್ತೆ, ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿನಿ ರೀ. ಹೊಸದಾಗಿ ಮದುವೆ ಆದವ್ರಿಗೆ ಮತ್ತು ಬ್ಯಾಚ್ಲರ್ಸ್ಗಳಿಗೆ ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿನಿ. ಇನ್ನು ನಿಮಗೆ ಯಾವ್ಯಾವ ಥರ ರೆಸಿಪೀಸ್ ಬೇಕು ಅಂತ ನನಗೆ ನೀವು ಕಮೆಂಟ್ನಲ್ಲಿ ಕೇಳ್ಬೋದು ರೀ, ನಾನು ಮಾಡೋಕೆ ಟ್ರೈ ಮಾಡ್ತೀನಿ ರೀ ಎಲ್ಲನೂ. ನೋಡಿರಿ ಅಷ್ಟು ಹಾಗೆ ತೆಕ್ಕೊಲತ್ತೀನಿ ನೋಡಿರಿ, ನೀವೇ ನೋಡ್ಬೋದು ರೀ ಎಷ್ಟು ಸರಿಯಾಗಿ ಬಂದಾವೆ ಕೋಡುಬಳೆ ಅಂತ. ಜಾರಿಂದನೇ ತೆಗಿಬೇಕು, ಯಾಕಂದರೆ ಎಣ್ಣೆ ಎಲ್ಲ ಕೆಳಗೆ ಬಿಟ್ಕೊತದ್ರಿ. ನಾನು ಮಾಡಿರೋ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿರಿ ಮತ್ತು ನನ್ನ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ.